ಎಲ್ಲರಿಗೂ ನಮಸ್ಕಾರ. 5ನೇ ತರಗತಿಯ ಸೆಕೆಂಡ್ ಸೆಮಿಸ್ಟ್ರಲ್ಲಿರುವಂತಹ ಒಂದು ಪದ್ಯ ಯಾವುದು, ಕರಡಿ ಕುಣಿತ ಅನ್ನುವಂತಹ ಒಂದು ಪದ್ಯವನ್ನ ನೋಡೋಣ ಬನ್ನಿ. ಇದರ ಕವಿಗಳು ಯಾರಪ್ಪ ಅಂದ್ರೆ ಈ ಪಾಠದ ಈ ಪದ್ಯ ಭಾಗದ ಕವಿಗಳು ದ.ರಾ. ಬೇಂದ್ರೆಯವರು, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರು ಏನ್ ಮಾಡಿದಾರಪ್ಪ ಈ ಪಾಠವನ್ನ, ಈ ಪದ್ಯವನ್ನ ಬರೆದಿದ್ದಾರ. ಎಷ್ಟು ಸೊಗಸಾಗಿ ಅದ್ಭುತವಾಗಿ ಮೂಡಿ ಬಂದಿದೆ. ಈ ಪದ್ಯ ಭಾಗವನ್ನ ನೋಡೋಣ ಬನ್ನಿ. ಕವಿ ಪರಿಚಯ. ದ.ರಾ. ಬೇಂದ್ರೆ ಅಂಬಿಕಾತನಯ ದತ್ತ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾದ ಶ್ರೀ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆರವರು ಶಾಲಿವಾಹನ ಶಕೆ 1896ರಲ್ಲಿ ಧಾರವಾಡದ ಸಾಧನಕೇರಿಯಲ್ಲಿ ಜನಿಸಿದರು. ನೋಡ್ರಿ, ಇವ್ರು ಎಲ್ಲಿ ಹುಟ್ಟತಾರಪ್ಪ ಅಂತಂದ್ರ ಧಾರವಾಡದ ಸಾಧನಕೇರಿಯಲ್ಲಿ ಇವರು ಜನಿಸ್ತಾರ. ಯಾವ ಕಾವ್ಯನಾಮದಿಂದ ಪ್ರಸಿದ್ಧರಾಗಿದ್ದಾರೆ ಅಂದ್ರ ಅಂಬಿಕಾತನಯ ದತ್ತ ಎನ್ನುವಂತ ಹೆಸರಿನಿಂದ ಪ್ರಸಿದ್ಧರಾಗಿದ್ದಾರೆ. ಇವರ ನೋಡ್ರಿ, ಅವರ ಪೂರ್ಣ ಹೆಸರೇನು? ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಂತ ಹೇಳಿ. ಇವರು ಅಂಬಿಕಾತನಯ ದತ್ತ ಅನ್ನುವಂತಹ ಒಂದು ಕಾವ್ಯನಾಮದಿಂದ ಪ್ರಸಿದ್ಧರಾದವರು. ಎಲ್ಲಿ ಜನಿಸಿದಾರಪ್ಪ ಅಂದ್ರ 1896ರಲ್ಲಿ ಧಾರವಾಡದ ಸಾಧನಕೇರಿಯಲ್ಲಿ ಇವರು ಜನನವಾಯಿತು. ಇವರು ಪ್ರೌಢಶಾಲಾ ಅಧ್ಯಾಪಕರಾಗಿ ಸೊಲ್ಲಾಪುರದ ರಾಜಾರಾಮ್ ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ, ಧಾರವಾಡದ ಬಾನುಲಿ ಕೇಂದ್ರದ ಸಲಹೆಗಾರರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ನೋಡ್ರಿ, ಏನೇನ್ ಕೆಲಸ ಮಾಡಿದಾರಪ್ಪ ಅಂದ್ರೆ ಪ್ರೌಢಶಾಲಾ ಅಧ್ಯಾಪಕರಾಗಿ ತಮ್ಮ ಕರ್ತವ್ಯವನ್ನ ಮಾಡಿದಾರ ಮತ್ತು ಸೊಲ್ಲಾಪುರದ ರಾಜಾರಾಮ್ ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿದ್ದವರು. ಧಾರವಾಡದ ಬಾನುಲಿ ಕೇಂದ್ರದ ಸಲಹೆಗಾರರಾಗಿ ತಮ್ಮ ಸೇವೆಯನ್ನ ಸಲ್ಲಿಸಿದಾರ. ಕನ್ನಡ ನವೋದಯ ಸಾಹಿತ್ಯದ ಪ್ರಮುಖ ಕವಿಗಳಲ್ಲಿ ಒಬ್ಬರಾದ ಇವರು ಗರಿ, ನಾಕುತಂತಿ, ನಾದಲೀಲೆ, ಮೇಘದೂತ, ಗಂಗಾವತರಣ, ಸಖಿಗೀತ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರು ಬರೆದಿರುವಂತಹ ಕೃತಿಗಳು ಯಾರಪ್ಪ ಅಂತಂದ್ರ ಗರಿ, ನಾಕುತಂತಿ, ನಾದಲೀಲೆ, ಮೇಘದೂತ, ಗಂಗಾವತರಣ, ಸಖಿಗೀತ ಅನ್ನುವಂಥ ಕೃತಿಗಳನ್ನ ಇವರು ರಚಿಸಿದಾರ. ಇವರ ನಾಕುತಂತಿ ಕವನ ಸಂಕಲನಕ್ಕೆ ಭಾರತೀಯ ಜ್ಞಾನಪೀಠ ಪ್ರಶಸ್ತಿಯು ಲಭಿಸಿದೆ. ಜ್ಞಾನಪೀಠ ಪ್ರಶಸ್ತಿ ಪಡೆದವರಲ್ಲಿ ಇವರು ಕೂಡ ಒಬ್ಬರು. ಇವರ ಯಾವ ಕೃತಿಗೆ ಅಥವಾ ಯಾವ ಕವನ ಸಂಕಲನಕ್ಕೆ ಈ ಪ್ರಶಸ್ತಿ ಬಂದಿದೆಯಪ್ಪ ಅಂದ್ರೆ ನಾಲ್ಕು ತಂತಿ ಅನ್ನುವಂಥ ಒಂದು ಕವನ ಸಂಕಲನಕ್ಕೆ ಯಾವ ಪ್ರಶಸ್ತಿ ಬಂದಿದೆ ರೀ? ಭಾರತೀಯ ಜ್ಞಾನಪೀಠ ಪ್ರಶಸ್ತಿ ಬಂದೈತಿ. ಭಾರತ ಸರ್ಕಾರದ ಪದ್ಮಶ್ರೀ ಪ್ರಶಸ್ತಿ, ಕೇಂದ್ರ ಮತ್ತು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗೂ ಕೂಡ ಭಾಜನರಾಗಿದ್ದಾರೆ. ನೋಡ್ರಿ, ಇವರಿಗೆ ಆದಷ್ಟು ಅಲ್ಲದೆ ಕೂಡ ಯಾವ ಪ್ರಶಸ್ತಿ ಬಂದ ಭಾರತ ಸರ್ಕಾರದ ಪದ್ಮಶ್ರೀ ಪ್ರಶಸ್ತಿ ಕೂಡ ಮತ್ತು ಕೇಂದ್ರ ಮತ್ತು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗೂ ಕೂಡ ಇವರು ಏನಾಗ್ಯಾರ, ಭಾಜನರಾಗಿದ್ದಾರೆ ಅಂತ ಹೇಳ್ತಾರ. ಶಬ್ದಗಳ ಅರ್ಥ ನೋಡೋಣ್ರಿ. ಕುಣಿಕೋಲು ಅಂದ್ರ ಕುಣಿಸುವವನು ಹಿಡಿದುಕೊಳ್ಳುವ ಕೋಲು ಅಂತ ಅರ್ಥ. ಕೈ ಕಡಗ ಕೈಗೆ ಹಾಕಿಕೊಳ್ಳುವ ಒಂದು ಬಳೆ. ಜಾಂಬವ ಅಂತಂದ್ರ ಕರಡಿ ಅಂತ ಅರ್ಥ. ಪದ್ಯ ಭಾಗ ಕರಡಿ ಕುಣಿತ ದ.ರಾ. ಬೇಂದ್ರೆ. ನೋಡ್ರಿ, ಪ್ರವೇಶವನ್ನ ನೋಡೋಣ. ಇಲ್ಲಿ ಏನು ಆಶಯವನ್ನು ಹೇಳ್ತಾರಪ್ಪ ಕವಿಗಳು ಎಂಬುದ್ರ ಬಗ್ಗೆ ನೋಡೋಣ. ಕರಡಿ ಕುಣಿತ ಕವನವು ಬೇಂದ್ರೆಯವರ ಸರಳ ಕವನಗಳಲ್ಲಿ ಒಂದು. ಈ ಕವನವನ್ನು ಓದುತ್ತಾ ಹೋದಂತೆ ಕವನದ ಒಡಲಿನಲ್ಲಿರುವ ಶೋಷಣೆಯ ಸಂಕೀರ್ಣತೆಯು ಅನುಭವ ವೇದ್ಯವಾಗುವುದು. ಈ ಕವನದ ಅಂತ್ಯದಲ್ಲಿ ಬೇಂದ್ರೆಯವರು ಮಾನವನ ಬುದ್ಧಿಯ ಕುಣಿತ ಎಲ್ಲ ಪ್ರಾಣಿಗಳ ಕುಣಿತಕ್ಕಿಂತ ಮಿಗಿಲಾದದ್ದು ಎಂಬ ತತ್ವವನ್ನು ಸಾರುತ್ತಾರೆ. ಇಲ್ಲಿ ನೋಡ್ರಿ, ನರಮಾನವ ಎಲ್ಲ ಪ್ರಾಣಿಗಳಿಗಿಂತ ಮಿಗಿಲಾದವ, ಮೇಲಾದವ ಅಂತೇಳಿ ಇಲ್ಲಿ ಹೇಳ್ತಾರ. ಇವರ ಎಲ್ಲ ಕವನ ಸಂಕಲನದಲ್ಲಿ ಇದು ಕೂಡ ಒಂದು ಕವನ ಸಂಕಲನ, ಅತ್ಯಂತ ಸರಳವಾದ ಸುಂದರವಾದ ಕವನ ಸಂಕಲನ ಅಂತ ಹೇಳ್ತಾರ. ಸ್ಟಾರ್ಟ್ ಮಾಡೋಣ್ರಿ. ಕರಡಿ ಕುಣಿತ ಪದ್ಯ. ಕಬ್ಬಿನ ಕೈ ಕಡಗ ಕುಣಿಕೋಲು ಕೂದಲು ಕಂಬಳಿ ಹೊದ್ದಾವ ಬಂದಾನ, ಗುನುಗುನು ಗುಟ್ಟುತ್ತ ಕಡಗವ ಕುಟ್ಟುತ್ತ ಕರಡಿಯ ನಾಡಿಸುತ್ತ ನಿಂದಾನ. ನೋಡ್ರಿ, ಇವ್ ಕರಡಿ ಆಡ್ಸವ ಕರಡಿಯನ್ನ ಒಂದು ಕಾಡಿನಿಂದ ಹಿಡ್ಕೊಂಡು ಬಂದು ಅದಕ್ಕೆ ತರಬೇತಿಯನ್ನ ಕೊಟ್ಟು ತಾನು ಹೇಳ್ದಂಗ ಕೇಳುವಂತ ಮಾಡ್ತಾನ. ತನ್ನ ಹೊಟ್ಟೆಪಾಡಿಗಾಗಿ ಏನ್ ಮಾಡಿರ್ತಾನ, ಈ ಕರಡಿಯನ್ನ ತಗೊಂಬಂದು ಹಳ್ಳಿಗಳಲ್ಲಿ ಗ್ರಾಮಗಳಲ್ಲಿ ಇದರ ಮಾತನ್ನ ಕೇಳುವಂಗ ತನ್ನ ಮಾತನ್ನ ಕೇಳಿ ಇದ್ರ ಮುಖಾಂತರ ತನ್ನ ಹೊಟ್ಟೆಪಾಡನ್ನು ತುಂಬಿಸಿಕೊಳ್ತಾನ ಅನ್ನೋದ್ರ ಬಗ್ಗೆ. ಈ ಕರಡಿ ಮೂಕ ಪ್ರಾಣಿಯನ್ನ ಆ ಪ್ರಾಣಿಗೆ ತರಬೇತಿಯನ್ನ ನೀಡಿ ತಾನು ಹೇಳಿದಂಗ ಕೇಳುವಂತ ಮಾಡಿರ್ತಾನ. ನೋಡ್ರಿ, ಅವ್ನ್ ಹೆಂಗಂದ್ರ ಕಬ್ಬಿನ ಕೈ ಕಡಗ, ಕರಡಿ ಆಡ್ಸವ ಹೆಂಗದನಪ್ಪ, ಕಬ್ಬಿಂದ ಒಂದ್ ಕೈ ಕಡಗವನ್ನ ಹಾಕೊಂಡಾನ. ಇಲ್ಲೇ ಐತಲ್ಲ ನೋಡ್ರಿ, ಇಲ್ಲಿ ಹಾಕೊಂಡಾನ ನೋಡ್ರಿ. ಕುಣಿಕೋಲು ಅಂದ್ರ ಇದು ಉದ್ದನೊಂದು ಕೋಲು. ಕಂಬಳಿ ಇಲ್ಲ ಐತ್ ನೋಡ್ರಿ, ಕಂಬಳಿ ನೋಡತ್ರಿ ಚಿತ್ರದಲ್ಲಿ. ಇವ ಕೈಯಾಗ ಏನ್ ಮಾಡ್ಯಾನ, ಕಬ್ಬಿನ ಕೈ ಕಡಗವನ್ನ ಹಾಕೊಂಡಾನ, ಕುಣಿಕೋಲನ್ನ ಹಿಡ್ಕೊಂಡಾನ, ಕೂದಲು ಕಂಬಳಿ ಅಂದ್ರ ಒಂದ್ ಕಂಬಳಿಯನ್ನ ತನ್ನ ಭುಜದ ಮೇಲೆ ಇಟ್ಕೊಂಡ, ಗುನುಗುನು ಗುಟ್ಟುತ್ತ ಕಡಗವ ಕುಟ್ಟುತ್ತ ಕರಡಿಯ ನಾಡಿಸುತ್ತ ನಿಂದಾನ. ಗ್ರಾಮಗಳಲ್ಲಿ ಬಂದು ತನ್ನ ಗುನುಗುನು ತನ್ನ ಹಾಡಿನ ಮುಖಾಂತರ ತನ್ನ ಅಲ್ಲೇ ಮಾತನಾಡುವ ಒಂದು ಕಡಗವನ್ನು ಕಡಗದಿಂದನ ತನ್ನ ಕುಟ್ಟುತ್ತ ಕರಡಿಯ ನಾಡಿಸೋದು ತನ್ನ ತಾನು ಹೇಳ್ದಂಗ ಕರಡಿ ಕೇಳಬೇಕು ಅಂತೇಳಿ ಹೇಳ್ತಾನ. ಇಲ್ಲಿ ನೋಡಿ, ಕಬ್ಬಿನ ಕೈ ಕಡಗ ಕುಣಿಕೋಲು ಕೂದಲು ಕಂಬಳಿ ಹೊದ್ದಾವ ಬಂದಾನ, ಗುನುಗುನು ಗುಟ್ಟುತ್ತ ಕಡಗವ ಕುಟ್ಟುತ್ತ ಕರಡಿಯ ನಡೆಸುತ್ತ ನಿಂದಾನ. ಅಂದ್ರ ಕರಡಿಯನ್ನ ಆಡ್ಸಾಕ ಇವೇನ್ ಏನ್ ಬಂದಲ್ಲ ಕರಡಿ ಆಡ್ಸವ, ತನ್ನ ಕಾಡಿನಿಂದ ಒಂದ್ ಕರಡಿಯನ್ನ ತಗೊಂಬಂದು ಅದಕ್ಕೆ ತರಬೇತಿಯನ್ನ ನೀಡಿ ತಾನು ಹೇಳಿದಂಗ ಕೇಳ್ಬೇಕು. ಆತನ ವೇಷಧಾರಿ, ಈ ಪದ್ಯ ಭಾಗದಲ್ಲಿ ಆತನ ವೇಷ ಹೆಂಗೈತಿ, ಕರಡಿ ಆಡ್ಸವ ಬಂದವನ ವೇಷ ಹೆಂಗೈತಿ ಎಂಬುದ್ರ ಬಗ್ಗೆ ಈ ಒಂದನೇ ಪದ್ಯ ಭಾಗದಲ್ಲಿ ನಾವು ನೋಡ್ಬೋದು. ಅಂದ್ರೆ ಅವನ ವೇಷಧಾರಿಯನ್ನ ನಾವು ನೋಡ್ತಾ ಹೋದಾಗ ಕಬ್ಬಿಂದ ಒಂದು ಕೈಗಡಗವನ್ನು ಹಾಕೊಂಡಿರ್ತಾನ, ಕುಣಿಕೋಲನ್ನ ಹಿಡಿದಿರ್ತಾನ ತನ್ನ ಕೈಯಲ್ಲಿ, ತನ್ನ ಭುಜದ ಮೇಲೆ ಒಂದು ಕಂಬಳಿಯನ್ನ ಹಾಕೊಂಡಿರ್ತಾನ. ಆಮೇಲೆ ಅಲ್ಲೇ ಗುನುಗುನು ಗುಟ್ಟುತ್ತ ತನ್ನ ಪದ್ಯಗಳ ಮುಖಾಂತರ ತನ್ನ ಹಾಡನ್ನ ಹಾಡೋದ್ರ ಮುಖಾಂತರ ಕರಡಿಯನ್ನ ಆಡಿಸ್ತಿರ್ತಾನ. ಅದಕ್ಕೆ ತರಬೇತಿ ನೀಡಿರ್ತಾನ. ತಾ ಯಾವ ಹಾಡು ಹಾಡ್ರೆ ಅದು ಹೆಂಗ ಮಾಡ್ಬೇಕು ಅನ್ನೋದ್ರ ತರಬೇತಿಯನ್ನ ನೀಡಿರ್ತಾನ. ಹಿಂಗಾಗಿ ಕರಡಿಯನ್ನ ಆಡಿಸುತ್ತಾ ನಿಂದಾನ. ಎರಡನೇ ಪದ್ಯ ಭಾಗ ನೋಡ್ರಿ.
ನೋಡ್ರಿ, ಎರಡನೇ ಪದ್ಯ ಭಾಗ ಏನ್ ಹೇಳ್ತೈತಪ್ಪ ಅಂದ್ರೆ, ಯಾವ ಕಾಡಡವಿಯಲ್ಲಿ ಜೇನುಂಡು ಬೆಳೆದಿದ್ದ ಜಾಂಬವಂತನ ಹಿಡಿದು ತಂದಾನ, ದನಿಯರ ಮನಿ ಮುಂದ ಕಾವಲು ಮಾಡ್ಯಾನ, ದನಿದಾನ ಕೊಡುವನು ಅಂದಾನ. ಅಂದ್ರ ಯಾವ ಕಾಡೊಳಗ, ಯಾವ ಕಾಡ ಅಡವಿ ಅಂದ್ರ ಯಾವ ಅರಣ್ಯದೊಳಗ, ಯಾವ ಕಾಡಿನೊಳಗ ಯಾವ ಸಿಹಿಯನ್ನು ಉಂಡು ಬೆಳೆದಿತ್ತೋ ಗೊತ್ತಿಲ್ಲ. ಜಾಂಬವಂತಂದ್ರ ಈ ಕರಡಿನ ಹಿಡ್ಕೊಂಡ ತಗೊಂಬಂದಾನ ಕರಡಿ ಆಡ್ಸವ. ದನಿಯರ ಮನಿ ಮುಂದ ಅಂದ್ರ ದೊಡ್ಡ ದನಿಗಳು ಯಾರಿರ್ತಾರಲ್ಲ, ಊರಲ್ಲಿ ಪ್ರಮುಖವಾದಂತ ಒಂದು ದೊಡ್ಡ ಮನೆತನವನ್ನ ದನಿಗಳ ಮನೆತನ ಅಂತ ಕರೀತಾರ. ಆ ಮನೆ ಮುಂದೆ ಹೋಗಿ ಕಾವಲು ಮಾಡಪ್ಪ, ಅವ್ರು ನಮಗೆ ಏನಾದ್ರೂ ದಾನ ಕೊಡ್ತಾರಂತ ಅದಕ್ಕೂ ಕೂಡ ಆಸೆಯನ್ನ ತೋರ್ಸತಾನ. ಅಂದ್ರ ಜಾಂಬವಂತನ ಕಾಡು ಯಾವ ಕಾಡಡವಿಯಲ್ಲಿ ಜೇನುಂಡು ಯಾವ ಸಿಹಿಯನ್ನು ಉಂಡು ಬೆಳೆದಿತ್ತೋ ಗೊತ್ತಿಲ್ಲ, ಕರಡಿನ ಹಿಡ್ಕೊಂಡ್ ಬಂದಾನ. ಹಿಡ್ಕೊಂಡ್ ಬಂದು ಅದಕ್ಕ ತರಬೇತಿಯನ್ನ ನೀಡಿ ಅವ್ರ ದನಿಗಳ ಮುಂದೆ ಕಾವಲು ಮಾಡೋರು ಏನಾರ ಕೊಡ್ತಾರ, ಅದ್ರಿಂದ ನಮ್ಮ ಹೊಟ್ಟೆಪಾಡು ತುಂಬತೈತೆ ಅಂತೇಳಿ ಹೇಳ್ತಾನ. ದನಿದಾನ ಕೊಡುವನು ಅಂದಾನ, ದನಿ ಏನಾರ ನಮ್ಗೆ ದಾನ ಕೊಡ್ತಾನ ಅಂತೇಳಿ ಈ ಪದ್ಯ ಭಾಗದಲ್ಲಿ ಅವ ಹೇಳ್ತಾನ. ಅಂದ್ರೆ ಮೊದಲನೇ ಪದ್ಯ ಭಾಗದ ಆತನ ವೇಷಧಾರಿಯನ್ನ ನಾವು ನೋಡ್ಬೋದು ಕಬ್ಬಿನ. ಎರಡನೇ ಪದ್ಯ ಭಾಗದಲ್ಲಿ ದನಿಗಳ ಮನೆ ಮುಂದ ಕಾವಲು ಮಾಡಿದ್ರೆ ಅವ್ರು ನಮಗೇನಾದ್ರೂ ಕೊಡ್ತಾರ, ದಾನ ಮಾಡ್ತಾರ ಅನ್ನುವಂಥ ಒಂದು ಆಸೆಯನ್ನ ಕೂಡ ಏನ್ ಮಾಡ್ತಾನ ಕರಡಿಗೆ ಜಾಂಬವಂತನಿಗೆ ಹೇಳ್ತಾನ. ಮೂರನೇ ಪದ್ಯ ಭಾಗ ನೋಡ್ರಿ. ತ್ರೇತಾಯುಗದ ರಾಮಣ್ಣ ದ್ವಾಪರದ ಕೃಷ್ಣನ್ನ ಕಲಿಯುಗದ ಕಲ್ಕಿನ ಕಂಡಾನ, ಜಾಂಬೂ ನದಿ ದಂಡೆಯ ಜಂಬೂ ನೇರಲ ಹಣ್ಣು ಕೃತಯುಗದ ಕೊನೆಗೆ ಇವ ಉಂಡಾನ. ಅಂದ್ರ ಕರಡಿ ತ್ರೇತಾಯುಗದಲ್ಲೇ ರಾಮಣ್ಣಾಗಿದ್ದ, ದ್ವಾಪರದ ಕೃಷ್ಣ ಮತ್ತು ಕಲಿಯುಗದ ಕಲ್ಕಿನೂ ಕೂಡ ಇವ ಕಂಡಾನ. ಜಾಂಬೂ ನದಿ ದಂಡೆಯ ಜಂಬೂ ನೇರಲ ಹಣ್ಣು ಕೃತಯುಗದ ಕೊನೆಗೆ ಇವ ಉಂಡಾನ. ಅಂದ್ರೆ ಜಾಂಬೂ ನದಿ ದಂಡೆ ಮೇಲೆ ಜಂಬೂ ನೇರಲ ಹಣ್ಣಿತ್ತಲ್ಲ, ಅದನ್ನು ಕೂಡ ಇವ ಏನ್ ಮಾಡ ಸೌದ್ದಾನ ಅಂತೇಳಿ ಹೇಳ್ತಾನ. ಬಂದಾರೆ ಬರ್ರೆವ್ವ ಕಂದನ ತರ್ರೆವ್ವ ಅಂಜಿಕೆ ಗಿಂಜಿಕಿ ಕೊಂದಾನ, ರೋಮ ರೋಮಗಳಲ್ಲಿ ಭೀಮ ರಕ್ಷೆ ಬಲ ಕೊರಳಾಗ ಕಟ್ಟೀರಿ ವಂದಾನ. ಅಂದ್ರೆ ನಿಮ್ಮ ಮಕ್ಳು ಏನಾರ ಊರಲ್ಲಿರ್ತಕ್ಕಂತಹ ತಾಯಂದಿರು ಅವ್ವಂದಿರು ಎಲ್ಲರೂ ಬರ್ರಿ, ಅಕ್ಕ ತಂಗಿಯರು ಎಲ್ಲರೂ ಬರ್ರಿವ್ವ, ನಿಮ್ಮ ಮನ್ಯಾಗ ಏನಾರ ನಿಮ್ಮ ಕಂದ ಅಳಾಕತ್ತಿತ್ತಂದ್ರ ಅವ್ನ ಅಂಜಿಕೆ ಎಲ್ಲ ಹೋಗಿಸ್ತೀನಿ ನಾನು, ಅವನ್ನೆಲ್ಲ ಅಂಜಿಕೆ ಗಿಂಜಿಕೆ ಎಲ್ಲ ಹೋಗಿಸ್ತಾನೆ, ಬರ್ರಿವ್ವ ನಿಮ್ಮ ಕಂದನ ತೊಗೊಂಬರ್ರಿವ್ವ ನಾನು ಹೋಗಿಸ್ತೀನಿ ಅಂತ ಹೇಳ್ತಾನ. ಅಂದ್ರ ಕರಡಿದ ಒಂದು ಏನ ತಾಯ್ತ ಇರತ್ತಲ್ಲ, ಅದು ರೋಮಗಳಲ್ಲಿ ಮಾಡಿರುವಂತಹ ಒಂದು ತಾಯ್ತವನ್ನ ನಿಮ್ಗೆ ಕಟ್ಟಿದ್ರ ನಡಿತೈತಿ. ಅಂದ್ರೆ ಕರಡಿ ಒಂದು ಕೂದಲನ್ನ ನಿಮ್ಮ ಮಕ್ಕಳಿಗೆ ನಿಮ್ಮ ಕೊರಳಲ್ಲಿ ಕಟ್ಟಿದ್ರೆ ಏನಾಕೈತಿ, ಭೀಮನಂತಹ ಒಂದು ಬಲವನ್ನ ಹೊಂದಿರುವಂತಹ ಒಂದು ಮಗು ಆಕೈತಿ, ಭೀಮ ರಕ್ಷೆಯನ್ನು ಹೊಂದಿರುವಂತಹ ಒಂದು ಮಗು ಆಕೈತಿ, ಅಂಜಿಕೆಲ್ಲ ಹೊಕ್ಕೈತಿ ಎಂಬುದ್ರ ಬಗ್ಗೆ ಹೇಳ್ತಾನ. ಬಂದಾರೆ ಬರ್ಯವ್ವ ಕಂದನ ತರ್ಯವ್ವ ಅಂಜಿಕೆ ಗಿಂಜಿಕಿ ಕೊಂದಾನ, ರೋಮ ರೋಮಗಳಲ್ಲಿ ಭೀಮ ರಕ್ಷೆ ಬಲ ಕೊರಳಾಗ ಕಟ್ಟೀರಿ ಬಂದಾನ. ಅಂದ್ರ ನಿಮ್ಮ ಮಗನ ಕರ್ಕೊಂಬಂದ ಅಂಜಿಕೆ ಎಲ್ಲ ಹೋಗಿಸ್ತೇನಿ, ಒಂದ್ ತಾಯ್ತ ತಗೋರಿ ಕಟ್ರಿ ಅಂತೇಳಿ ಹೇಳ್ತಾನ. ಭೀಮನಂತಹ ಬಲವನ್ನು ಉಳ್ಳಂತ ನಿಮ್ಗೆ ಆಗ್ತಾನ ಅಂತ ಹೇಳ್ತಾನೆ ಈ ಪದ್ಯ ಭಾಗದಲ್ಲಿ. ಇನ್ ನೋಡ್ರಿ ಮುಂದೆ, ಕುಣಿಯಲೇ ಮಗನೇ ನೀ ಅನ್ನೋದೊಂದೇ ತಡ ತಡ್ನಾನ ತಾನಾನ ತಂದಾನ, ಮುದ್ದು ಕೂಸಿನ ಹಂಗ ಮುಸುಮುಸು ಮಾಡುತ್ತ ಕುಣಿದಾನ ಕುಣಿತಾವ ಚಂದಾನ. ಕುಣಿಲೇ ಮಗನೇ ಕುಣಿ ಅಂತ ಅನ್ನೋದು ತಡ ಏನಕ್ಕೈತಿ, ಕರಡಿ ಕುಣಿಯಕ ಪ್ರಾರಂಭವನ್ನ ಮಾಡ್ತೈತಿ. ಮುದ್ದು ಕೂಸಿನಾಗ ಮುಸು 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 ಮಾಡ್ತೀಯಲ್ಲ, ನೀನು ಕುಣಿತನ ಒಂದು ಚಂದಪ್ಪ ಅಂತೇಳಿ ಹಾಡಿ ಅದನ್ನ ಹೊಗಳ್ತಾನ.
ಹೊಟ್ಟೆಗಿಲ್ಲದವರ ಹೊಟ್ಟೆಗೆ ಹಾಕಲು ನಡೆದಾನ ಪಡೆದಾನ ಬಂದಾನ, ಕುಣಿಸುವವರ ಹೊಟ್ಟೆ ತನ್ನಗಾಗಲಿ ಎಂದು ಮುಗಿಲಿಗೆ ಕೈ ಮುಗಿದು ನಿಂದಾನ. ನಮಗ್ ಹೊಟ್ಟೆಗಿಲ್ಲದವರ ಹೊಟ್ಟೆಗೆ ಹಾಕುವಂತಹ ಒಂದ ಜಾಂಬವಂತ ದೀಪ ನೀನ, ನಮ್ಗ ಹೊಟ್ಟೆ ಹಸುವನ್ನ ನೀಗಿಸುವಂತಹ ಒಬ್ಬ ಜಾಂಬವಂತ ಆಗಿದಿ ನೀನ. ನೀನ ನಮ್ಮ ಹೊಟ್ಟೆಗಿಲ್ಲದವ್ರ ಹೊಟ್ಟೆಗೆ ಹಾಕಲು ನಡೆದಾನ ಪಡೆದಾನ ಬಂದಾನ ಅಂದ್ರೆ ನಾವು ಹೊಟ್ಟೆಗಿಲ್ಲದವರನ್ನ ನಮ್ಮ ಹಸಿವನ್ನ ನೀಗಿಸುವಂತಹ ಒಬ್ಬ ವ್ಯಕ್ತಿ ಆಗಿದ್ದೀಪ ನೀ ಅಂತ ಅದನ್ನ ಹೊಗಳ್ತಾನ. ಕುಣಿಸುವವರ ಹೊಟ್ಟೆಗಾಗಲಿ ತನ್ನಗಾಗಲಿ ಎಂದು ಮುಗಿಲಿ ಕೈ ಮುಗಿದವ ಏನ್ ಮಾಡ್ತಾನ, ಕೇಳ್ಕೊತಾನ. ಕುಣಿಸುವವರ ಹೊಟ್ಟೆ ತನಗಾಗ್ಲಿ ಅಂತೇಳಿ ಮುಗಿಲಿ ಕೈ ಮಾಡಿ ಬೇಡ್ಕೋತಾನ. ಮನಬಲ್ಲ ಮಾನವ ಕುಣಿದಾನ ಕುಣಿಶಾನ ಪ್ರಾಣದ ಈ ಪ್ರಾಣಿ ಹಿನ್ನಾನ, ಕರಡಿ ಹೆಸರಲ್ಲಿ ಚರಿತಾರ್ಥ ನಡ್ಶಾನ ಪರಮಾರ್ಥ ಎಂಬಂತೆ ಬಂದಾನ. ಮನಬಲ್ಲ ಮಾನವ ತನ್ನ ಕರಡಿಯನ್ನ ಕುಣಿಸ್ತಾನ, ಇವ ಈ ಪ್ರಾಣಿನ ಕುಣಿಸ್ತಾನ, ಕರಡಿ ಹೆಸರಲ್ಲೇ ತನ್ನ ಸ್ವಾರ್ಥವನ್ನ ಇವ ಹೇಳ್ತಾನ, ಪರಮಾರ್ಥ ಎಂಬಂತೆ ಬಂದಾನನು ಅಂತ ಹೇಳ್ತಾನ. ಎಲ್ಲ ಪ್ರಾಣಿಗಳಲ್ಲಿ ಮಾನವ ನರಪ್ರಾಣಿ ಹೆಚ್ಚಿಂದು, ಈ ಪ್ರಾಣಿಗಳದ್ದೇನೂ ಅಲ್ಲ ಎಂಬುದ್ರ ಬಗ್ಗೆ ಇದರಲ್ಲಿ ಹೇಳ್ಬೋದು. ಮನಬಲ್ಲ ಮಾನವ ಕುಣಿದಾನ ಕುಣಿಶಾನ, ತನ್ನ ಮನಸ್ಸು ಬಂದಂತ ಮಾನವ ಏನ್ ಮಾಡ್ತಾನ, ಆ ಕರಡಿಯನ್ನು ಕುಣಿಸ್ತಾನ. ಪ್ರಾಣದ ಈ ಪ್ರಾಣಿ ಹಿನ್ನಾನ, ಪ್ರಾಣ ನೀಡುವಂತ ಪ್ರಾಣಿಯನ್ನ ಏನ್ ಮಾಡ್ತಾನ, ಹಿನ್ನಾನ. ಕರಡಿ ಹೆಸರಿಲ್ಲೇ ಚರಿತಾರ್ಥ ನಡ್ಶಾನ ಪರಮಾರ್ಥ ಎಂಬಂತೆ ಬಂದಾನ. ಕರಡಿ ಹೆಸರಲ್ಲಿ ಇವ ದ್ವಾಪರ ಕಾಲದಿಂದ ಈ ಕೃಷ್ಣ ಆಗಿದ್ದ, ಕಲ್ಕಿ ಆಗಿದ್ದ, ರಾಮ ಆಗಿದ್ದ ಅಂತೇಳಿ ಏನ್ ಹಿಂದಿನ ಪದ್ಯ ಭಾಗದಲ್ಲಿ ನಾವು ನೋಡಿದೀವಲ್ಲ, ಹಂಗ ಆ ಚರಿತ್ರೆಯನ್ನ ಸೃಷ್ಟಿ ಮಾಡಿ ಕರಡಿ ಹೆಸರು ಚರಿತ್ರೆಯನ್ನು ಹೇಳಿ ತಂದ ಪರಮಾರ್ಥ ಎಂಬುವಂತೆ ಸಾಧಿಸ್ಯಾನ ಅಂತ ಹೇಳ್ತಾನ. ಈ ಮನುಷ್ಯ ಎಂದೆಂದು ಕವಲೆತ್ತು ಕೋಡಗ ತನಗಾಗಿ ಕುಣಿಸುತ್ತ ನಡೆದಾನ, ಕರಡಿ ಕುಣಿತಕ್ಕಿಂತ ನರರ ಬುದ್ಧಿಯ ಕುಣಿತ ಮಿಗಿಲುವುದು ಕವಿ ಕೊಂಡು ನುಡಿದಾನ. ನೋಡ್ರಿ, ಈ ಪದ್ಯ ಭಾಗದ ಎಷ್ಟು ಸೊಗಸಾಗಿ ಅದ್ಭುತವಾಗಿ ಮೂಡಿ ಬಂದಿದೆ ಅಂದ್ರ, ಈ ಮನುಷ್ಯ ಎಂದೆಂದು ಕವಲೆತ್ತು ಕೋಡಗ ತನಗಾಗಿ ಕುಣಿಸುತ್ತಾ ನಡೆದಾನ ಅಂದ್ರೆ ಕೋಡಗದಿಂದ ತನಗೆ ಹೆಂಗ್ ಬೇಕು ಹಂಗ ಕುಣಿಸುತ್ತ ಈ ಪ್ರಾಣಿಯನ್ನ ಮನುಷ್ಯ ನಡೆದಾನ. ಕರಡಿ ಕುಣಿತಕ್ಕಿಂತ ಮಾನವನ ಬುದ್ಧಿ ಕುಣಿತನ ಹೆಚ್ಚಿಂದೈತಂತೆ ಕವಿ ಎಷ್ಟು ಸೊಗಸಾಗಿ ತನ್ನ ಸರಳ ವಾಕ್ಯಗಳಲ್ಲಿ ಸರಳ ಪದಗಳಲ್ಲಿ ಹೇಳ್ತಾರಪ್ಪ ಅಂತಂದ್ರೆ ಇಲ್ಲಿ ಮಿಗಿಲುವುದು ಕವಿ ಕಂಡು ನುಡಿದಾನ. ಕರಡಿ ಕುಣಿತಕ್ಕಿಂತ ಮನುಷ್ಯನ ಬುದ್ಧಿ ಕುಣಿತನ ಹೆಚ್ಚೈತಿ, ಕರಡಿದ ಏನು ಅಲ್ಲ ಅಂತ ಇಲ್ಲಿ ಪದ್ಯದ ಹೇಳ್ತಾನ. ನೋಡ್ರಿ, ಮೊದಲನೇ ಪದ್ಯದಲ್ಲಿ ಇಲ್ಲಿ ಕವಿ ಏನ್ ಹೇಳ್ತಾನಪ್ಪ ಅಂತಂದ್ರ, ಅವನು ವೇಷಧಾರಿ ಏನ್ ಹೇಳ್ತಾನ, ಯಾವ ಎರಡನೇ ಪದ್ಯದಲ್ಲಿ ಅವನ ಹೆಂಗ ಸಿಹಿ ಉಂಡು ಬೆಳೆದಿತ್ತು, ದನಿಯರ್ ಮುಂದೆ ಕಾವಲು ಮಾಡಿದ್ರ ನಂಗೆ ಏನಾರು ಕೊಡ್ತಾರ, ಅದ್ರಿಂದ ನಮ್ಮ ಹೊಟ್ಟೆ ಪಾಡು ತುಂಬ್ತದೆ ಅನ್ನೋದ್ರ ಬಗ್ಗೆ ಹೇಳ್ತಾನ. ಇನ್ನು ತ್ರೇತಾಯುಗ ರಾಮ ಕೃಷ್ಣ ಕಲ್ಕಿಯನ್ನು ಕೂಡ ಆಗಿದ್ದಿ, ಅವನ್ ಜಂಬೂ ನೇರಲ ಹಣ್ಣ ಅದ್ರ ಸಿಹಿಯನ್ನು ಕೂಡ ಇವ ಉಂಡಾನ, ಅದ್ರ ಪ್ರತಿಯೊಂದು ನೋಡಿದಾನ ಅಂತ ಹೇಳ್ತಾನ. ಆಮೇಲೆ ನಿಮ್ಮ ಮಕ್ಕಳಿಗೆ ಅಂಜಿಕೆ ಏನಾದ್ರೆ ತೊಗೊಂಬರುವ, ಅಂಜಿಕೆ ಹೋಗಿಸ್ತೀನಿ, ಒಂದು ಕರಡಿಯ ರೋಮದ ಅಂದ್ರೆ ಒಂದ್ ಸಣ್ಣ ಕೂದಲಲ್ಲಿ ಕಟ್ಟಿದ್ರು ಸಾಕು ನಿಮ್ಮ ಮಗ ಭೀಮನಂತಹ ಬಲವನ್ನು ಉಳ್ತಾನ ಅನ್ನೋದ್ರ ಬಗ್ಗೆ ಹೇಳ್ತಾನ. ಇನ್ನು ಮುಂದೆ ಕುಣಿ ಅನ್ನೋದೊಂದು ತಡ ತನಗೆ ಹೆಂಗ್ ಬೇಕು ಹಂಗೆ ಕುಣಿತೈತಿ ಕರಡಿ, ತಾ ಹೇಳಿದಂಗೆ ತರಬೇತಿ ನೀಡಿದಂಗೆ ಕರಡಿಯನ್ನು ಕುಣಿತಾನ. ಅದನ್ನ ಕರಡಿಯನ್ನ ಹೆಂಗ ಮುಸ್ ಮುಸ್ ಹೆಂಗ್ ಮಾಡ್ತಾ ಮುದ್ದು ಕೂಸಿನಂಗೆ ಮುಸ್ ಮುಸ್ ಮಾಡ್ತದೆ ಅಂತೇಳಿ ಅದ್ರ ಚಂದವನ್ನ ಹಾಡಿ ಹೊಗಳ್ತಾನ.
ನಮ್ಮ ಹೊಟ್ಟೆಗಿಲ್ಲದಿರುವಂಥ ಅದೆಷ್ಟೋ ಅನಾಥರಿಗೆ ಹೊಟ್ಟೆಪಾಡು ನೀಗಿಸುವಂಥ ಒಬ್ಬ ಕರಡಿ ಆಗಿದೀಪ, ನೀನು ಜಾಂಬವಂತ ಆಗಿದೆ ಅಂತ ಅದನ್ನ ಹೊಗಳ್ತಾನ. ತನಗೆ ಮನ ಬಂದಂತೆ ಕುಣಿಸುವವರ ಮನ ಹೊಟ್ಟೆ ತಣ್ಣಗಾಗ್ಲಂತೆ ಮುಗಿಲಿ ಕೈ ಮುಗಿದು ಅವ ಏನ್ ಮಾಡ್ತಾನ, ಬೇಡಿಕೊಳ್ತಾನ. ಆಮೇಲೆ ತನ್ನ ಮನಬಲ್ಲ ಮಾನವ ಹೆಂಗ್ ಕುಣಿಸ್ತಾನಲ್ಲ ಆ ಪ್ರಾಣಿನ, ಅದರ ಚರಿತ್ರೆಯನ್ನ ಹೇಳ್ತಾನ. ಅಷ್ಟೆಲ್ಲ ಚರಿತ್ರೆ ಪರಮಾರ್ಥ, ಅದರಲ್ಲಿ ತನ್ನ ಪರಮಾರ್ಥವನ್ನ ಎಂಬಂತೆ ಬಂದಾನ, ಪರಮಾರ್ಥವನ್ನ ನೀಡಿದಂತೆ ಭಾವನೆಗಳು ಒಳಗಾಗ್ತಾನ. ಆಮೇಲೆ ಈ ಮನುಷ್ಯ ಎಲ್ಲ ಪ್ರಾಣಿಗಳಿಗಿಂತ ನರರ ಬುದ್ಧಿ ಅಂದ್ರೆ ಮಾನವನ ಬುದ್ಧಿನ ಲೇಸು, ಹೆಚ್ಚಿಂದು ಬುದ್ಧಿ ಕರಡಿ ಕುಣಿತ ಏನೂ ಅಲ್ಲಪ್ಪ ಇದ್ರ ಮುಂದಂತ ಕವಿ ಏನ್ ಮಾಡ್ತಾನ, ಅದ್ರ ಹೇಳ್ತಾನ. ಇದ್ರಲ್ಲಿ ಏನಾದ್ರು ತಿಳಿದೇ ಇದ್ರೆ ಮಕ್ಕಳೇ ನೀವು ವಿಡಿಯೋದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸ್ತೀನಿ. ಮಾತನಾಡುವ ಪದದಲ್ಲಿ ಏನಾದ್ರು ತಪ್ಪು ತಡೆಗಳಾದರೆ ದಯಮಾಡಿ ಕ್ಷಮಿಸಿ. ಧನ್ಯವಾದಗಳು.